ಈ ಬಾರಿ ಹಾಸನಾಂಬೆ ದೇವಿ ದರ್ಶನವು ಅತ್ಯಂತ ಸುಗಮವಾಗಿ ನಡೆದಿದ್ದು, ಭಕ್ತರು ಯಾವುದೇ ನೂಕುನುಗ್ಗಲು ಇಲ್ಲದೆ ದೇವಿ ದರ್ಶನ ಮಾಡಿರುವುದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣಬೈರೇಗೌಡ ಸಂತೋಷ ವ್ಯಕ್ತಪಡಿಸಿದರು. ಹಾಸನಾಂಬೆ ದೇವಿ ದರ್ಶನ ಕೊನೆಯ ದಿನದಂದು ಮಾತನಾಡಿ, ಬುಧವಾರದಂದು ಕೊನೆ ದಿನದ ದರ್ಶನ ನಡೆದಿದ್ದು, ದೀಪಾವಳಿ ಪ್ರಯುಕ್ತ ರಾತ್ರಿ ವಿಶೇಷ ಪೂಜೆ ಇರುವುದರಿಂದ ಸಂಜೆ ಏಳು ಗಂಟೆಯ ನಂತರ ದರ್ಶನ ನಿಲ್ಲಿಸಲಾಗುವುದು ಎಂದು ತಿಳಿಸಿದ್ದಾರೆ. ರಾತ್ರಿ ಬಂದವರಿಗೆ ಬೆಳಗ್ಗೆ ದರ್ಶನ ವ್ಯವಸ್ಥೆ ಮಾಡಿದ್ದೇವೆ. ಇವತ್ತು ಸಾಲಿನಲ್ಲಿ ನಿಂತವರಲ್ಲಿ ಎಂಬತ್ತು ಶೇಕಡ ಮಂದಿ ಹಾಸನ ಜಿಲ್ಲೆಯವರೇ ಆಗಿದ್ದಾರೆ ಎಂದರು. ಈ ಬಾರಿಯ ಹಾಸನಾಂಬೆ ದರ್ಶನದಲ್ಲಿ ಗಣ್ಯರಿಗೆ ಸೀಮಿತ ಅವಕಾಶ ನೀಡಲಾಗಿದ್ದು, ಸಾಮಾನ್ಯ ಭಕ್ತರಿಗೆ ಮೊದಲ ಆದ್ಯತೆ ನೀಡಲಾಗಿದೆ. ಈ ಬಾರಿ ಯಾರಿಗೂ ವಿಐಪಿ ಪ್ರೋಟೋಕಾಲ್ ಸೌಲಭ್ಯ ಹೆಚ್ಚಿಸದೆ ಸಾರ್ವಜನಿಕರ ಸಮಯಕ್ಕೆ ಹೆಚ್ಚು ಆದ್ಯತೆ ನೀಡಲಾಗಿದೆ. ದೇವಿ ಯಾರೊಬ್ಬರ ಸ್ವತ್ತಲ್ಲ, ಎಲ್ಲರಿಗೂ ಸೇರಿದವಳು. ದೇವರ ದರ್ಶನಕ್ಕೂ ವಿಐಪಿ ಸಂಸ್ಕೃತಿ ತೋರಿಸಿಕೊಳ್ಳುವುದು ಒಳ್ಳೆಯ ಬೆಳವಣಿಗೆಯಲ್ಲ ಎಂದು ಸಚಿವರು ಸ್ಪಷ್ಟಪಡಿಸಿದರು. ಹಾಸನ ಜಿಲ್ಲೆಯಲ್ಲಿ ಭಕ್ತರ ಅನುಕೂಲಕ್ಕಾಗಿ ನೀರು, ಶೌಚಾಲಯ, ಮಳೆಯಿಂದ ರಕ್ಷಣೆ ಸೇರಿದಂತೆ ಎಲ್ಲ ಸೌಲಭ್ಯಗಳು ಕಲ್ಪಿಸಲಾಗಿದೆ. ಈ ಬಾರಿ ದೇವಾಲಯದ ವ್ಯವಸ್ಥೆ ಅತ್ಯುತ್ತಮವಾಗಿದ್ದು, ಜನರು ಖುಷಿಯಾಗಿ ವಾಪಸ್ಸಾಗಿದ್ದಾರೆ. ಇದು ಹಾಸನ ಜಿಲ್ಲೆಯ ಗೌರವವನ್ನು ಹೆಚ್ಚಿಸಿದೆ ಎಂದರು. ಕಳೆದ ಬಾರಿ ಹದಿನೇಳು ಲಕ್ಷ ನಲವತ್ತಾರು ಸಾವಿರ ಭಕ್ತರು ದರ್ಶನ ಮಾಡಿದ್ದಾರೆ. ಈ ಬಾರಿ ಈಗಾಗಲೇ ಇಪ್ಪತ್ತಾರು ಲಕ್ಷಕ್ಕೂ ಹೆಚ್ಚಿನ ಭಕ್ತರು ಹಾಸನಾಂಬೆ ದೇವಿ ದರ್ಶನ ಮಾಡಿದ್ದಾರೆ. ಕಳೆದ ಬಾರಿ ಹದಿನೇಳು ಲಕ್ಷ ನಲವತ್ತಾರು ಸಾವಿರ ಭಕ್ತರು ದರ್ಶನ ಮಾಡಿದ್ದಾರೆ. ಈ ಬಾರಿ ಈಗಾಗಲೇ ಇಪ್ಪತ್ತಾರು ಲಕ್ಷಕ್ಕೂ ಹೆಚ್ಚು ಭಕ್ತರು ಹಾಸನಾಂಬೆ ದೇವಿ ದರ್ಶನ ಮಾಡಿದ್ದಾರೆ. ಕಳೆದ ವರ್ಷ ಒಂಬತ್ತು ಕೋಟಿ ಅರವತ್ತೆಂಟು ಲಕ್ಷ ರೂಪಾಯಿ ಆದಾಯ ಬಂದಿದ್ದರೆ, ಈ ಬಾರಿ ಈಗಾಗಲೇ ಇಪ್ಪತ್ತೆರಡು ಕೋಟಿ ರೂಪಾಯಿಗಳನ್ನು ದಾಟಿದೆ ಎಂದು ಸಚಿವರು ಮಾಹಿತಿ ನೀಡಿದರು. ಮುಖ್ಯಮಂತ್ರಿಗಳು ಬಂದಾಗಲೂ ಸಾರ್ವಜನಿಕರ ದರ್ಶನಕ್ಕೆ ತಡೆ ಮಾಡದೆ ಅವಕಾಶ ನೀಡಿದ್ದೇವೆ. ಎಲ್ಲ ಶಾಸಕರು, ಎಂಪಿಗಳು ಹಾಗೂ ಜಿಲ್ಲಾ ಎಲ್ಲ ಅಧಿಕಾರಿಗಳು ಸಹಕಾರ ನೀಡಿದ್ದಾರೆ. ಎಂಬತ್ತೈದು ಪರ್ಸೆಂಟ್ ಸರ್ಕಾರಿ ನೌಕರರು ನಿಯಮ ಪಾಲನೆ ಮಾಡಿದ್ದಾರೆ. ಎನ್ಸಿಸಿ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಎಲ್ಲರೂ ಹಾಸನದ ಕೀರ್ತಿಗೆ ಕೆಲಸ ಮಾಡಿದ್ದಾರೆ ಎಂದರು. ಕೊನೆಗೆ ಸಚಿವ ಕೃಷ್ಣಬೈರೇಗೌಡ ಅವರು ಸಾರ್ವಜನಿಕರಿಗೆ ಮನವಿ ಮಾಡುತ್ತಾ, ಸಂಜೆ ಐದು ಗಂಟೆಗೆ ಗೇಟ್ ಮುಚ್ಚಲಾಗುತ್ತದೆ. ದರ್ಶನ ರಾತ್ರಿ ಏಳು ಗಂಟೆಗೆ ನಿಲ್ಲಿಸಲಾಗುವುದು. ದಯವಿಟ್ಟು ಸಹಕರಿಸಿ, ಉದ್ದೇಶಪೂರ್ವಕವಾಗಿ ಯಾವುದೇ ಗಲಾಟೆ ಮಾಡಬೇಡಿ ಎಂದು ವಿನಂತಿಸಿದರು.
ಆಲ್ರೆಡಿ ಒಂದ್ ಇಪ್ಪತ್ತೆರಡು ಕೋಟಿ ಕ್ರಾಸ್ ಆಗಿದೆ, ಇನ್ನೂ ಹೆಚ್ಚಾಗುವಂತಹದ್ದಿದೆ. ಡಬಲ್, ಮೋರ್ ದೆನ್ ಡಬಲ್ ಆಗಿದೆ. ಸೊ ಜನನೂ ಹೆಚ್ಚಿಗೆ ಬಂದಿದ್ದಾರೆ, ನೆಮ್ಮದಿಯಾಗಿ ಜನ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಜನ ಸಂತೋಷ ಪಟ್ರೆ ನಮ್ಗೆ ಅಷ್ಟೇ ಸಮಾಧಾನ. ಅದು ಇಲ್ಲಿ ಆಗಿರುವಂತಹದ್ದು ನಿಜವಾಗಿ ನಮ್ಗೆ ಸಂತೋಷವನ್ನ ತಂದು ಕೊಟ್ಟಿದೆ. ಹಾಗೂ ನಾಳೆ ದರ್ಶನ ಇವತ್ತು ಐದು ಗಂಟೆಗೆ ಗೇಟ್ ಕ್ಲೋಸ್ ಆಗುತ್ತೆ. ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ, ಇವತ್ತು ಐದು ಗಂಟೆಗೆ ಗೇಟ್ ಕ್ಲೋಸ್ ಆಗುತ್ತೆ, ಏಳು ಗಂಟೆಗೆ ದರ್ಶನ ನಿಲ್ಲುತ್ತೆ. ಸಾರ್ವಜನಿಕರು ದಯವಿಟ್ಟು ಸಹಕರಿಸ್ಬೇಕು. ಆ ನಂತರನು ಬಂದ್ಬಿಟ್ಟು ಗೇಟ್ ಹತ್ರ ಗಲಾಟೆ ಮಾಡಬೇಡಿ ದಯವಿಟ್ಟು. ಇಷ್ಟ ದಿನ ಚೆನ್ನಾಗಾಗಿದೆ, ನೀವೇನಾದ್ರೂ ಬಂದು ಗೇಟ್ ಹತ್ರ ಗಲಾಟೆ ಮಾಡಿದ್ರೆ ಉದ್ದೇಶಪೂರ್ವಕವಾಗಿ ನೀವು ಅಲ್ಲಿ ಬೇರೆ ಸೀನ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಇಷ್ಟ ದಿನ ನಾವು ಎಲ್ಲಾ ಸಾರ್ವಜನಿಕರಿಗೆ ಬಿಟ್ಟಿದೀವಿ, ಬಿಟ್ಟೂನು ಕೂಡ ನೀವು ಬೇಕಂತೆ ಲಾಸ್ಟ್ ಮಿನಿಟ್ ಅಲ್ಲಿ ಬಂದ್ಬಿಟ್ಟು ಗೇಟ್ ಓಪನ್ ಮಾಡಿ ಅಂತ ಹೇಳಿದ್ರೆ, ಗಣ್ಯ ವ್ಯಕ್ತಿಗಳೇ ರೂಲ್ಸ್ ಅನ್ನ ಫಾಲೋ ಮಾಡುವಾಗ ಸಾಮಾನ್ಯ ಜನನು ಫಾಲೋ ಮಾಡ್ಬೇಕಲ್ವಾ? ಹಾಗಾಗಿ ಇಷ್ಟ ದಿನ ಅವ್ರಿಗೋಸ್ಕರನೇ ಎಲ್ಲಾರನ್ನು ಕಟ್ ಮಾಡಿ ಸಾರ್ವಜನಿಕರಿಗೆ ಬಿಟ್ಟಿದೀವಿ. ಹಾಸನದವ್ರಿಗಂತೂ ತುಂಬಾ ಚೆನ್ನಾಗಿ.
Srinivas, TV forty six news Kannada, Hassan.
You are watching T V forty-six News Kannada.